ಕೃಷಿಕರ ನೀರಿಗೆ ಕಿಡಿಗೇಡಿಗಳು ಕನ್ನ ಹಾಕಿದ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಶಾಂತಿಮೊಗರು ಎಂಬಲ್ಲಿ ನಡೆದಿದೆ. ಶಾಂತಿಮೊಗರಿನಲ್ಲಿರುವ ಕಿಂಡಿ ಅಣೆಕಟ್ಟಿನಲ್ಲಿ ಕೃಷಿ ತೋಟಕ್ಕೆ ನೀರು ತುಂಬಿದ್ದ ಕಾರಣ ಸ್ಥಳೀಯ ಅಕ್ರಮ ಮರಳುಗಾರಿಕೆ ನಡೆಸುವ ವ್ಯಕ್ತಿಗಳಿಗೆ ತೊಂದರೆಯಾದ ಹಿನ್ನೆಲೆಯಲ್ಲಿ ರಾತ್ರೋರಾತ್ರಿ ಕೆಲ ಕಿಡಿಗೇಡಿಗಳು ಅಣೆಕಟ್ಟಿನ ಹಲಗೆಯನ್ನ ಸರಿಸಿ ನೀರು ಖಾಲಿ ಮಾಡಿದ್ದಾರೆ. ಅಣೆಕಟ್ಟಿನಲ್ಲಿ ಶೇಖರಣೆಗೊಂಡ ನೀರು ಶಾಂತಿಮೊಗರು ಹಾಗೂ ಇತರ ಎಂಟು ಗ್ರಾಮಗಳ ಕೃಷಿ ತೋಟಗಳಿಗೆ ನೀರಿನ ಪೂರೈಕೆಯನ್ನ ಮಾಡ್ತಿತ್ತು. ಆದರೆ ಮರಳುಗಾರಿಕೆ ನಡೆಸುತ್ತಿದ್ದ ವ್ಯಕ್ತಿಗಳಿಗೆ ಅಣೆಕಟ್ಟಿನ ನೀರು ಸಮಸ್ಯೆಯಾದ ಕಾರಣಕ್ಕೆ ಅಣೆಕಟ್ಟಿನ ಹಲಗೆಯನ್ನ ಸರಿಸಿ ನೀರು ಖಾಲಿ ಮಾಡಿದ್ದಾರೆ. ಅಣೆಕಟ್ಟಿನ ನೀರು ಒಂದು ಕಿಲೋಮೀಟರ್ ದೂರಕ್ಕೂ ನಿಂತಿರುವುದು ಮರಳುಗಾರಿಕೆ ನಡೆಸುವ ವ್ಯಕ್ತಿಗಳಿಗೆ ಸಮಸ್ಯೆಯಾದ ಹಿನ್ನೆಲೆಯಲ್ಲಿ ಬಿರು ಬೇಸಿಗೆಯಲ್ಲಿ ಅಣೆಕಟ್ಟಿನ ನೀರನ್ನ ಖಾಲಿ ಮಾಡುವ ಮೂಲಕ ಕೃಷಿ ತೋಟಗಳಿಗೆ ನೀರಿಲ್ಲದಂತೆ ಮಾಡಿದ್ದಾರೆ. ಆದರೆ ಮರಳುಗಾರಿಕೆ ನಡೆಸುತ್ತಿರುವ ವ್ಯಕ್ತಿಗಳೊಂದಿಗೆ ಮಾಧ್ಯಮಗಳು ಮಾಹಿತಿ ಪಡೆದ ವಿಚಾರವನ್ನೇ ತಪ್ಪೆಂದು ಗ್ರಹಿಸಿದ ಸ್ಥಳೀಯರು ಏಕಾಏಕಿಯಾಗಿ ಮಾಧ್ಯಮಗಳ ಮೇಲೆಯೇ ಹರಿಹಾಯ್ದಿದ್ದಾರೆ. ವರದಿ ಸಂಗ್ರಹಿಸಿ ಹೊರಡುವ ಮೊದಲೇ ಮಾಧ್ಯಮಗಳ ಪ್ರತಿನಿಧಿಗಳು ಮರಳುಗಾರರೊಂದಿಗೆ ಒಪ್ಪಂದ ಮಾಡಿದ್ದಾರೆ ಎನ್ನುವ ಸುಳ್ಳನ್ನು ಸ್ಥಳದಲ್ಲಿದ್ದ ಕೆಲವು ಮರಳುಗಾರಿಕೆಯಲ್ಲೇ ತೊಡಗಿಸಿಕೊಂಡಿರುವ ವ್ಯಕ್ತಿಗಳು ಹಬ್ಬಿಸಿದ್ದು, ಇದೇ ಸುಳ್ಳನ್ನು ನಂಬಿ ಗ್ರಾಮಸ್ಥರು ಮಾಧ್ಯಮಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ರನ್ ಆಗಿದೆ, ಹಾಗೆ ಸುಟ್ಟೆಲ್ಲ ಹೋಗಿದೆ ಅದರಲ್ಲಿ. ಅದು ತುಂಬಾ ಕೃಷಿಕರಿಗೆ ನಷ್ಟ ಆಗಿದೆ.
ಎಲ್ಲ ಇದರಿಂದಲೇ ನೀರು
ನೀರಿದ್ರೆ ಕೆಲವು ಕೃಷಿಕರಿಗೆಲ್ಲ ಕೃಷಿಕರು ಎಲ್ಲ ಇದ್ದಾರೆ ಇದರಲ್ಲಿ ಯೂಸ್ ಮಾಡುವವರೆಲ್ಲ.
ಆಮೇಲೆ ನಮ್ಮ ಇಲ್ಲಿ ಪಂಚಲಿಂಗೇಶ್ವರ ದೇವಸ್ಥಾನ ಇಲ್ಲಿ ಆಗ್ತಾ ಇದೆ. ನಾವೊಂದು ಹತ್ತು ಲೋಡು ಹೊಯ್ಗೆಯನ್ನು ಇಲ್ಲಿ ನಮ್ಮ ದೇವಸ್ಥಾನದ ವತಿಯಿಂದ ಕೇಳಿದ್ದಾರೆ. ಇಲ್ಲಿ ಒಂದು ವರ್ಷ ಹಿಂದೆ ಗಣಿ ಅಧಿಕಾರಿಗಳು ಬಂದು ಅದು ಆಗುದಿಲ್ಲ ಅಂತ ಹೇಳಿದ್ದಾರೆ. ಹಾಗಾದ್ರೆ ಇವತ್ತು ಈಗ ಅಲ್ಲಿ ಗಣಿಗಾರಿಕೆ ನಡೆಯುತ್ತಾ ಇದೆ ಇಲ್ಲಿ ದೇವಸ್ಥಾನದ ಹತ್ತಿರ.
ಇದಕ್ಕೆ ಯಾರು
ಇದಕ್ಕೆ ಯಾರು ಹೊಣೆ? ಹಾಗಾದ್ರೆ ಗಣಿ ಹಾಗಾದ್ರೆ ಗಣಿ ಇಲಾಖಾಧಿಕಾರಿ ಯಾರಿಲ್ಲ.
ಇಲ್ಲ, ನೀರು ಖಾಲಿ ಮಾಡಿದ್ರೆ ಹಿಂದೆ ಏನಾದ್ರು ಉದ್ದೇಶ ಇರ್ಬೋದು.
ಉದ್ದೇಶ ಹೊಯ್ಗೆ, ಅದು ಬೇರೇನಿಲ್ಲ.
ಹೊಯ್ಗೆ ಮರಳು
ಮರಳು ಈಗ ಅಲ್ಲಿ ನಡೀತಾ ಇದೆ ಮೇಲೆ ಇಲ್ಲಿ ಕೆಲಸ ಆಗ್ತಾ ಇದೆ ರಾತ್ರಿ.
ಕೆಲಸ
ರಾತ್ರಿ
ಸರ್, ಎರಡು ಎರಡು ಮೂರು ಎರಡು ಮೂರು ದಿವಸ ಮೊದಲು ಈ ಡ್ಯಾಮಲ್ಲಿ ಫುಲ್ಲು ನೀರಿತ್ತು. ಮೊನ್ನೆ ರಾತ್ರಿ ಒಂದು ನಾಲ್ಕು ಫೀಟ್ ನೀರು ಕಡಿಮೆ ಇದೆ ಫಸ್ಟಿಗೆ. ಆಮೇಲೆ ಎಲ್ಲ ಖಾಲಿ ಮಾಡಿದರು. ಎಲ್ಲ ಖಾಲಿ ಮಾಡಿ ಎಲ್ಲ ಪಂಪ್ ಎಲ್ಲ ಎಲ್ಲ ಕೃಷಿಕರ ಪಂಪ್ ಎಲ್ಲ ಸುಟ್ಟು ಹೋಗಿದೆ. ಈಗ ಹೊಯ್ಗೆ ಅದೇ ಮರಳು ದಂಧೆ ನಡೀತಾ ಉಂಟು. ಯಾರು ಕೇಳೋರು, ಯಾವ ಅಧಿಕಾರಿಗೂ ಇದಕ್ಕೆ ಸಂಬಂಧಪಟ್ಟವರು ಯಾರ ಯಾರಿಗೆ ದೂರು ಕೊಟ್ಟರು ಇದನ್ನು ಯಾರು ಕೂಡ ಕ್ರಮ ಕೈಗೊಳ್ಳುತ್ತಿಲ್ಲ. ಹಾಗಾಗಿ ನಮಗೆ ಯಾವುದು
ಯಾರು ಮಾಡ್ತಾ ಇದ್ದಾರೆ? ನಿರ್ವಹಣೆ
ಈಗ ಯಾರು ಇಲ್ಲ ಇಲ್ಲಿ.
ನಿರ್ವಹಣೆ ಇದು ಸಣ್ಣ ನೀರು ನೀರಾವರಿ ಇಲಾಖೆ, ಸಣ್ಣ ಸಣ್ಣ ನೀರಾವರಿ
ಹಲಗೆಲ್ಲ ಯಾರು ಹಾಕಿದ್ರು?
ಅದು ಅವರೇ ಸಣ್ಣ ನೀರಾವರಿಯವರ ಇಂಜಿನಿಯರು, ಅದಕ್ಕೆ ಸಂಬಂಧಪಟ್ಟವರಿಗೆ ಅವರಿಗೆ ಎಲ್ಲ ವಿಷಯ ಗೊತ್ತುಂಟು.
ಹೆಸರು ಹೇಳಿ.
ಶೀನಪ್ಪ ಕುಮಾರ್.
ನಿಮ್ಮ ಹೆಸರು?
ಹರೀಶ.
ಈಗ ಎಷ್ಟು
ಎರಡು ಮೂರು ಗ್ರಾಮಕ್ಕೆ ಸಂಬಂಧಪಟ್ಟವರು ಇದರಲ್ಲಿ.
ಯಾವುದೆಲ್ಲ ಗ್ರಾಮ?
ಒಂದು ಕುದ್ಮಾರು, ಆಳಂಕಾರು, ಕೊಂತೂರು, ಚಾರ್ವಕ್ಕೆ ಸಂಬಂಧಪಟ್ಟದ್ದು ಮೂರು ನಾಲ್ಕು.
ಇದು ಎಂಟು ಗ್ರಾಮಕ್ಕೆ ಸಂಬಂಧಪಟ್ಟಾಗಿ ಇದು ಎಂತ ಬಹುಗ್ರಾಮ ಯೋಜನೆ ಕುಡಿಯುವ ನೀರು ಇಲ್ಲಿಂದ ಅನುಷ್ಠಾನ ಆಗಲಿಲ್ಲ.
ಸಾಧಾರಣ ಒಂದು ಎರಡು ಕಿಲೋಮೀಟರ್ ಅಷ್ಟು ದೂರಕ್ಕೆ ಬಾವಿ ಬಾವಿಗೆ ಕೆರೆಗೆಲ್ಲ ನೀರು ಜಾಸ್ತಿ ಆಗಿತ್ತು, ಅಂತರ್ಜಲ ಜಾಸ್ತಿ ಆಗಿತ್ತು.
ಅಂತರ್ಜಲ.
ಈಗ ಮೊನ್ನೆಯಿಂದ ಬತ್ತಿ ಹೋಗಿದೆ ಎಲ್ಲ.
ಪೈಪ್ಲೈನ್ ಉಂಟಾ ಇದರಿಂದ?
ಇಲ್ಲ, ಪೈಪ್ ಲೈನ್ ಇಲ್ಲ, ಪೈಪ್ ಲೈನ್ ಇಲ್ಲ.
ಇಲ್ಲ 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 ಅನುಷ್ಠ ಅನುಷ್ಠಾನ ಆಗಲಿಲ್ಲ. ಎಂಟು ಗ್ರಾಮಕ್ಕೆ ಬಹುಗ್ರಾಮ ಯೋಜನೆ ಹಾ
ಹಾ, ಬಹುಗ್ರಾಮದ ಆಗ್ಬೇಕಷ್ಟೇ.
ಆಗ್ಬೇಕಷ್ಟೆ, ಆಗ್ಬೇಕಷ್ಟೆ.
ಇಲ್ಲ ಆಗಲಿಲ್ಲ. ಅಲ್ಲ, ಈ ಇದಕ್ಕೆಲ್ಲ ಇದ್ದಾರೆ ಇಂಜಿನಿಯರ್ ಎಲ್ಲ ಬರ ರಾತ್ರಿ ಬಂದು ಅವರಿಗೆ ಹೀಗೆ ಇದು ಮಾಫಿಯಾದವರಿಗೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ.
ಮಾತಾಡಬೇಕಾ?
ಆದರೆ ನೀರಿನ ವ್ಯವಸ್ಥೆಗೆ ಇಲ್ಲ.
ಇದನ್ನ ಇದು ಹಲಗೆ ತೆಗಿಬೇಕಾದ್ರೆ ಏನು ಆಗ್ಬೇಕು? ಯಾವ ಮಿಷನರಿ ಯೂಸ್ ಮಾಡ್ಬೇಕಾ?
ಮಿಷನರಿ ಅಂದರೆ ಆ್ಯಕ್ಚುಲಿ ಇದು ಒಂದು ಮೂರು ವರ್ಷಕ್ಕಿಂತ ಮುಂಚೆ ಸ್ಟಾರ್ಟಿಂಗಿಂದ ಹೇಳ್ತೇನೆ ಏನಂತ, ಭಾಗದ ಎಮ್ ಎಲ್ ಎ ಆಗಿರ್ತಕ್ಕಂಥ ನಮ್ಮ ಎಸ್ ಅಂಗಾರ್ರವರು ಒಂದು ಬಹು ಗ್ರಾಮ ಕುಡಿಯುವ ನೀರಿನ ಯೋಜನೆ ಮತ್ತು ಕಿಂಡಿ ಅಣೆಕಟ್ಟಿಂದ ಹಲವು ಇಲ್ಲಿ ಆಸುಪಾಸಿನ ಒಂದು ಎಂಟು ಗ್ರಾಮಗಳಿಗೆ ನೀರಾವರಿ ಸಮಸ್ಯೆ ಇರುವುದರಿಂದ ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಯೋಜನೆ ತಂದಿದ್ದಾರೆ.
ಹ್ಮ್.
ಜನರಿಗೆ ಒಂದು ಉಪಯೋಗ ಆಗಲಿ, ಕೃಷಿಕರಿಗೆ ಉಪಯೋಗ ಆಗಲಿ ಅಂತ ಕಷ್ಟಪಟ್ಟು ಏನೋ ಕೆಲಸ ಏನೋ ಆಗಿದೆ. ಹಾಗೆ ಕಳೆದ ವರ್ಷ ಗೇಟ್ ಹಾಕಬೇಕಿತ್ತು, ಅದನ್ನು ಬೇರೆ ನಮ್ಮ ಸ ಊರವರು ಸೇರಿ ಹಾಕಿದ್ದು. ಯಾಕಂದರೆ ಇದಕ್ಕೆ ಸಂಬಂಧಪಟ್ಟ ಸಣ್ಣ ನೀರಾವರಿ ಇಲಾಖೆಯಿಂದ ಅವರು ಅಷ್ಟೊಂದು ರೆಸ್ಪಾನ್ಸ್ ಮಾಡಿಲ್ಲ. ಬಟ್ ನಾವೆಲ್ಲ ಸೇರಿ ಇದನ್ನು ಹಾಕಿದ್ದೇವೆ. ನೀರು ಅದು ಲಾಸ್ಟ್ ಮೂಮೆಂಟು, ಈ ಬೇಸಿಗೆ ಕಾಲ ಸಂದರ್ಭದಲ್ಲಿ ನಾವು ಹಾಕಿರೋದರಿಂದ ನೀರು ಅಷ್ಟೊಂದು ನಿಂತಿಲ್ಲ. ಬಟ್ ಈ ಸಾರಿ ನಾವು ಅದನ್ನು ಫಾಲೋ ಅಪ್ ಮಾಡಿ ಒಂದು ಮೂರು ತಿಂಗಳು ಮುಂಚೆನೇ ಎಲ್ಲ ಫಾಲೋ ಅಪ್ ಮಾಡಿ ಗೇಟ್ ಹಾಕೋದಕ್ಕೆ ಅವರಿಗೆಲ್ಲ ಫೋನ್ ಮಾಡಿ ಕರೆಸಿದ್ದೇವೆ. ಮತ್ತು ಗೇಟ್ ಎಲ್ಲ ಹಾಕಿದ್ದಾರೆ. ಅವ್ರ ಕೆಲಸ ಎಲ್ಲ ನೀರು ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅಚ್ಚುಕಟ್ಟಾಗಿ ಮಾಡಿ ಎಲ್ಲ ನೀರು ಫುಲ್ ತುಂಬಿದೆ. ತುಂಬಿದೆ ಅಂದರೆ ನಮ್ಮಲ್ಲಿ ದೈಪಿಲ ತನಕ ನೀರು ಫುಲ್ ನಿಲ್ತಾ ನಿಲ್ತಾ ಇದೆ. ಅಷ್ಟು ನೀರು ನಿಂತಿದೆ. ಒಂದು ನಾಲ್ಕು ಗೇಟಲ್ಲಿ ಮೂರು ಗೇಟ್ ಫುಲ್ ನಿಂತಿದೆ. ಒಂದು ನಾಲ್ಕನೇ ಗೇಟಲ್ಲಿ ಒಂದು ಗೇಟ್ ಮಾತ್ರ ಅದು ಕೆಳಗಡೆ ಬಿತ್ತು ಅವತ್ತು ಹಾಕಬೇಕಾದ್ರೆ, ಅದಕ್ಕೆ ನೀರು ನಿಂತಿಲ್ಲ ಮತ್ತು ಓವರ್ಫ್ಲೋ ಆಗಿ ಹೋಗ್ತಾ ಇತ್ತು.
ಯಾವ ಟೈಮಿಗೆ?
ಅದು ಹಾಕಿ ಒಂದು ತಿಂಗಳಾಯಿತು, ಒಂದು ತಿಂಗಳಾಯಿತು ಹಾಕಿ ಫುಲ್ ನೀರು ನಿಂತಿತ್ತು. ಬೇರೆ ಇದು ಮೊನ್ನೆ ಇತ್ತೀಚೆಗೆ, ಯಾಕಂದರೆ ಒಂದು ವಾರ ಆಗಿರ್ಬೋದು, ಒಂದು ವಾರಕ್ಕಿಂತ ಮುಂಚೆ, ಒಂದು ವಾರದಿಂದ ಈ ಮೇಲೆ ಈ ಕಡೆಗೆ ನೀರು ಇದರಲ್ಲಿ ಎಲ್ಲ ಗೇಟಲ್ಲಿ ಲೀಕೇಜ್ ಆಗ್ತಾ ಇತ್ತು. ಅದು ಏನಂತ ಚೆಕ್ ಮಾಡಿದಾಗ ಅದರ ವಾಷರ್ ಹೋಗಿದೆ. ವಾಷರ್ ಹೋದರೆ ಗೇಟ್ ಗೇಟಲ್ಲಿ ನೀರು ನಿಲ್ಲೋದಿಲ್ಲ, ನೀರು ಖಾಲಿ ಆಗ್ತಾಯಿತ್ತು. ಅದಕ್ಕೆ ಕಾರಣ ಏನಂದರೆ ಇಲ್ಲಿ ಆಸುಪಾಸಿನಲ್ಲಿ ಮರಳುಗಾರಿಕೆ ಇದೆಯೋ ನಮಗೆ ಸ್ಪಷ್ಟವಾಗಿ ಮಾಹಿತಿ ಇಲ್ಲ, ಆದರೆ ನೋಡಿದರೆ ನಿಮಗೆ ಗೊತ್ತಾಗ್ತದೆ. ಆ ಮರಳುಗಾರಿಕೆಯವರು ಅವರ ಸದುದ್ದೇಶಕ್ಕಾಗಿ ಅದನ್ನು ಎಷ್ಟೋ ಸಾವಿರ ಜನಕ್ಕೆ ಯೂಸ್ ಆಗಬೇಕಾದಂಥದ್ದು ಒಂದಿಬ್ಬರ ಸ್ವಾರ್ಥಕ್ಕಾಗಿ ಅದನ್ನು ತೆಗೆದಿದ್ದಾರೆ ತೆಗೆದಿದ್ದಾರೆ ಅಂತ ನಮಗೆ ಮಾಹಿತಿ ಇದೆ. ಅದಕ್ಕೆ ಆ ತೆಗೆದ್ರಿಂದಾಗಿ ನೀರು ಫುಲ್ ಖಾಲಿಯಾಗಿದೆ. ನೋಡಿ ಎಷ್ಟು ಇದು ಒಂದು ವಾರದಲ್ಲಿ ಇಷ್ಟು ನೀರು ಖಾಲಿಯಾಗಿದೆ. ಹೇಗೆ ಖಾಲಿಯಾಗಿದೆ? ಒಂದು ತಿಂಗಳು ನೀರು ನಿಂತಿದೆ. ಈ ಮೂರು ದಿವಸದಲ್ಲಿ ನಾಲ್ಕು ದಿವಸದಲ್ಲಿ ಹೇಗೆ ಖಾಲಿ ಆಯಿತು ಅದು? ಅದಕ್ಕೆ ಕಾರಣ ಏನು ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗಿರ್ ಗೊತ್ತಾಗಬೇಕು. ಇದೊಂದು ಮೈನ್ ರೀಸನ್ ಇದಕ್ಕೆ. ದಯವಿಟ್ಟು ಅದಕ್ಕೆ ನೀವು ಸಂಬಂಧಪಟ್ಟ ಇಲಾಖೆಯವರು ಇಲಾಖೆಯವರು ಬಂದಿದ್ದಾರೆ, ಇವತ್ತು ಬೆಳಿಗ್ಗೆ ಬಂದರು, ಜೆ ಸಿ ಬಿ ತೊಗೊಂಡು ಬಂದರು, ಅದನ್ನೇನಾದರೂ ಪ್ರೆಸ್ ಮಾಡಿ ಹಾಕ್ಲಿಕ್ಕೆ ಆಗ್ತದೆ ಅಂತ ನೋಡಿದರು, ಅದು ಆಗೋದಿಲ್ಲ ಅಂತ ಹೇಳಿದ್ರು, ಹೋದರು. ಮತ್ತು ಇದಕ್ಕೆ ಯಾರು ಹೊಣೆ? ಇದು ಇಷ್ಟು ಕೋಟಿ, ಒಂದು ಏಳು ಕೋಟಿ ರೂಪಾಯಿ ವೆಚ್ಚ ಮಾಡಿದ್ದನ್ನು ಮಾಡಿದ್ದು ಯಾರಿಗೆ ಯೂಸ್ ಆಗ್ತಾ ಇದೆ? ಯಾರೋ ಯಾರೋ ಒಂದು ಇಬ್ಬರ ಸ್ವಾರ್ಥಕ್ಕಾಗಿ, ಅವರೊಂದು ಹಣ ಮಾಡೋ ಉದ್ದೇಶಕ್ಕಾಗಿ ನಾವು ಸಾವಿರ ಒಂದು ಸಾವಿರ ಜನ ಯೂಸ್ ಮಾಡುವಂಥ ನೀರನ್ನು ಈ ಥರ ಹಾಳು ಮಾಡಿದರೆ ಇದಕ್ಕೆ ಯಾರು ಹೊಣೆ?
ಕೃಷಿಗೆ ಈಗ ನೀರಿಲ್ಲ.
ಕೃಷಿಗೆ ನೀರಿಲ್ಲ, ಕೃಷಿಗೆ ನೀರಿಲ್ಲ. ಮೇಲ್ಗಡೆ ನೋಡಿದರೆ ಗೊತ್ತಾಗ್ತದೆ, ಮೇಲ್ಗಡೆ ಇರುವ ಎಲ್ಲ ಪಂಪುಗಳು ಒಂದು ತುಂಬ ಇವಾಗ ಹೇಳಿದ್ರಲ್ಲ ನಮ್ಮವರು, ಒಂದು ಐದಾರು ಪಂಪು ಒತ್ತಿ ಹೋಗಿದೆ ಅಂತ ಹೇಳಿದರು. ನೀರು ನಮ್ಮ.
ನಿಮ್ಮ ಹೆಸರು?
ಹೆಸರು ಲೋಹಿತ್ ಅಂತೇಳಿ, ಬೆಂದೂರು ಗ್ರಾಮ ಪಂಚಾಯತ್ ಪ್ರೆಸಿಡೆಂಟ್.
ರಾತ್ರಿ ಇತ್ತು ನಾವು ಪಗಲು ನೀರು ನಾವು ಮನದಲ್ಲಿ
ಆ ಎಡ್ಜಿಗೆ ದಿನ ಟ್ಯೂಬ್ ಎಂಚ ಲಕ್ಕದ ಹೋಪುನ ಹೌದು.
ಉಬ ಉಬಾಡು ನಿಮ್ಮ ಕೆಕ್ಕೆ ಜಾತ್ರೆ ಅನಿಸರ ನೀರು ಬಿಡ್ತೀವಿ.
ಆ ಎಡ್ಜಿಗೆ ದಿನ ಟ್ಯೂಬ್ ಎಂಚ ಲಕ್ಕದ ಹೋಪುನ.
ಉಬ ಉಬಾಡು ನಿಮ್ಮ ಕೆಕ್ಕೆ ಜಾತ್ರೆ ಅನಿಸರ ನೀರು ಬಿಡ್ತೀವಿ.
ನೀರು ಬಾರ್ದಿಜ್ಜಾಡ ಆತ ಫುಲ್ ಇಜ್ಜಾಡ.